ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, S S L C Hindi ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಮೂರು ಮತ್ತು ವಾರ್ಷಿಕ ಪರೀಕ್ಷೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರಕ್ಕಾಗಿ ಹಿಂದಿಯಲ್ಲಿ ನೀವು ಎಂಬತ್ತಕ್ಕೆ ಎಂಬತ್ತು ಟಾಪರನ್ನು ಆಗಲಿಕ್ಕೆ ಯಾವ ಥರನಾಗಿ ಓದಬೇಕು ಅಂತಕ್ಕಂಥದ್ದು ಒಂದು ಮೋಟಿವೇಶ್ನಲ್ ವಿಡಿಯೋ ಇದೆ. ಸೊ ಇದೇ ಥರನಾಗಿರ್ತಕ್ಕಂಥ ನಾನು ಕನ್ನಡ ವಿಷಯದಲ್ಲಿ ಹಾಕಿದ್ದೀನಿ. ಕನ್ನಡನೂ ಕೂಡ ತುಂಬ ಚೆನ್ನಾಗಿ ಅದೇನಾಯ್ತು ಅಂದರೆ ವ್ಯೂಸ್ ಬಂತು. ಸೊ ಅದ್ರದ್ದು ಲಿಂಕನ್ನು ಕೊಡ್ತೀನಿ, ಎಲ್ಲ ವಿಷಯಗಳನ್ನು ಕೊಡ್ತೀನಿ. ಪ್ರತಿ ವಿಷಯನೂ ಕೂಡ ಏನಿದೆಯಪ್ಪ ಅಂದರೆ ವಿಶೇಷವಾಗಿರ್ತಕ್ಕಂಥ ನಾವು ನಿಮಗೆ ಟಿಪ್ಸ್ಗಳನ್ನು ಟ್ರಿಪ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಸೊ ಖಂಡಿತವಾಗಿ ಅವುಗಳನ್ನು ಯೂಸ್ ಮಾಡಿಕೊಡ್ರಿ ಅಂತ ಹೇಳ್ತಾ, ಸೊ ಏನು ಒಂದು ಮೋಟಿವೇಶನ್ ಮಾಡಬೇಕು, ನಿಮಗೆ ಏನು ಪ್ರೇರಣೆ ಕೊಡಬೇಕು, ಆ ಮಾತುಗಳಿಲ್ಲಿದ್ದಾವೆ. ಬಟ್ ಕುಂತು ಓದ್ತಕ್ಕಂಥ ಕೆಲಸವನ್ನು ನಿಮ್ಮದಿದೆ, ಓಕೆನಾ? ಸೊ ಫಸ್ಟ್ ಫ್ರೆಂಡ್ಸ್, ನಾವು ನಿಮಗೆ ಪ್ರಿಪ್ರೇಷನು ಪ್ಲ್ಯಾನಿಂಗು ಅದಲ್ಲಿ ನೋಡೋದಾದರೆ ಒಂದು ಟೈಮ್ ಟೇಬಲನ್ನು ಹಾಕ್ಕೊಡ್ರಿ. ನೀವು ಭಾಳ ಹಿಂದಿಯಲ್ಲಿ ಎಕ್ಸ್ಪರ್ಟ್ ಇದ್ರಂದರೆ so weekly one or two days ಓದ್ರಿ, ಟೂ ಡೇಸ್ ಅಥವಾ ತ್ರೀ ಡೇಸ್ ಆದರೂ ಓದ್ರಿ. ಬಟ್ ಏನಾದರೂ ಬ್ಯಾಕ್ ಇತ್ತಂದರೆ ಸೊ ಡೈಲಿ ನೀವೇನು ಮಾಡಿಯಪ್ಪ ಅಂತಂದರೆ ಇದರಲ್ಲಿ ಹಿಂದಿಯಲ್ಲಿ ಮಗ್ನರಾಗಬೇಕು. ಸೊ ಯಾವ ಥರನಾಗಿ ಓದಬೇಕು ಅಂತಂದರೆ, ಎಸ್, ಹದಿನೈದು ನಿಮಿಷ ಓದಬೇಕು, ಹದಿನೈದು ನಿಮಿಷ ಮನನ ಮಾಡಬೇಕು, ಹದಿನೈದು ನಿಮಿಷ ಓದಿದ್ದನ್ನು ನೋಡಲಾರದೆ ಬರೆದು ತೆಗಿಬೇಕು. ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದರೆ ರಿಲ್ಯಾಕ್ಸನ್ನು ತೊಗೋಬೇಕು. ಇಷ್ಟು ಫಾರ್ಟಿ ಫೈವ್ ಮಿನಿಟ್ಸನ್ನು ನಾನು ನಿಮಗೆ ಹೇಳಿದ್ದೀನಿ. ರೀಡ್ ಮಾಡಬೇಕು, ಓಕೆ, ಮನನ ಮಾಡಬೇಕು, ರೈಟ್ ಮಾಡಬೇಕು. ನೆಕ್ಸ್ಟ್ ಅದನ್ನು ಕ್ರಾಸ್ ಚೆಕ್ ಆಗಿ ನೀವೇನು ಮಾಡ್ಕೋಬೇಕಪ್ಪ ಅಂದರೆ ಎಷ್ಟು ಕರೆಕ್ಟಾಗಿ ಬರ್ದಿದ್ದೀರ ಅನ್ನೋದನ್ನು ನೋಡಬೇಕು. ಮಿನಿಮಮ್ ಫಾರ್ಟಿ ಮಾರ್ಕ್ಸನ್ನು ಪ್ಲ್ಯಾನಿಂಗನ್ನು ನೀವೇನು ಮಾಡ್ಕೊಡ್ರಿ, ಇಟ್ಕೊಡ್ರಿ. ಭಾಳ ಈಸಿ ಅದ, ಓದ್ ಕೂಡಲೇ ನಲ್ವತ್ತು ಮಾರ್ಕ್ಸ್ ಬರಿಬೋದು. ಮನೆಯಾಗೆ ಕೊಟ್ಟಂಗೆ ಕ್ವಶನ್ಸ್ ಏನಿದಾವಪ್ಪ ಅಂದ್ರೆ ನಮ್ಮ ಹಿಂದಿಯಲ್ಲಿ ಇದಾವೆ. ಸೊ ಫಸ್ಟ್ ನಿಮ್ಮ ಕಡೆ ಇರ್ತಕ್ಕಂಥದ್ದು ಒಂದು ಚೆನ್ನಾಗಿ ಫಸ್ಟ್ ಪಠ್ಯ ಪುಸ್ತಕ ಇರಲಿ, ಪಾರ್ಟ್ ಒನ್ ಮತ್ತು ಪಾರ್ಟ್ ಟು ಟೆಕ್ಸ್ಟ್ ಬುಕ್ ಇಟ್ಕೊಡ್ರಿ. So L B A updated L B ಎಗಳನ್ನು use ಮಾಡಿ, ಓಕೆನಾ? ಹಳೆ ಎಲ್ ಬಿ ಎಗಳನ್ನು ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ, ಅಪ್ಡೇಟೆಡ್ ಆಗಿರ್ತಕ್ಕಂಥ ಎಲ್ ಬಿ ಎಗಳನ್ನು ತೊಗೊಳ್ರಿ. ನೆಕ್ಸ್ಟ್ ಮಾಡಲ್ ಕ್ವಶನ್ ಪೇಪರ್ಗಳನ್ನು ನಾಲ್ಕು ಸೆಟ್ ಈಗಾಗಲೇ ಮಂಡಳಿಯವರು ಬಿಟ್ಟಿದ್ದಾರೆ. ಇನ್ನು ಎರಡು ಪೂರ್ವ ಸಿದ್ಧತಾ ಪರೀಕ್ಷೆಗಿದ್ದಾವೆ, ಮೂರನೇದು ಒಂದು ಬರ್ತದೆ. ಇವು ನಾಲ್ಕು ಪ್ಲಸ್ ಮೂರು ಏಳು ಕ್ವಶನ್ ಪೇಪರ್ದಿಂದಲೇ ನೀವು ಆರಾಮಾಗಿ ಅರವತ್ತು ಅರವತ್ತೈದು ಅಂಕಗಳನ್ನು ಗಳಿಸ್ತೀರಿ, ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಶಯನೇ ಇಲ್ಲ. ಯಾಕೆಂದರೆ ಆಲ್ರೆಡಿ ಇದ್ದಿದ್ದೆಲ್ಲ ಕ್ವಶನ್ ಏಳು ಎಕ್ಸಾಮ್ಗೆ ಇದ್ದಾವೆ, ಓಕೆನಾ? ಸೊ ಮತ್ತೆ ಯಾವ ಪರೀಕ್ಷೆ ಬ ಅಲ್ಲಿ ಪ್ರಶ್ನೆ ಬರ್ತವೆ, ಏನೋ ಒಂದು ಎರಡು ಮೂರು ಮಾತ್ರ ಚೇಂಜ್ ಆಗ್ತಾವೆ. ಅದು ಹೇಗಾಗ್ತಾವೆ ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ಆಲ್ಮೋಸ್ಟ್ ಏನಪ್ಪ ಅಂತಂದರೆ ಏಳು ಪ್ರಶ್ನೆ ಪತ್ರಿಕೆಗಳನ್ನು ಚೆನ್ನಾಗಿ ಬಿಡಿಸಿದರೆ ಅಂಕ ಪಾಸಿಂಗ್ ಆಗೇ ಇದ್ದಾವೆ, ಸ್ಕೋರಿಂಗು ಆಗ್ತದೆ. ಬಟ್ ಚೆನ್ನಾಗಿ ನೀವೇನು ಮಾಡಬೇಕಪ್ಪ ಅಂದ್ರೆ ರೆಫರ್ ಮಾಡಬೇಕು. ಇನ್ನು ನಿಮ್ಮ ಕಡೆ ಏನಾದರೂ ಪ್ರಶ್ನೋತ್ತರ pair book, question answers book ಇತ್ತಂದರೆ ಅದನ್ನು ಒಂದ್ಸಲ ಗ್ಲಾನ್ಸಾಗಿ ಇಟ್ಕೊಡ್ರಿ. ಬಟ್ ಮೇಜರಾಗಿ ನಿಮ್ಮ ಕಡೆ ಎಲ್ ಬಿ ಎಗಳು, ಮಾಡಲ್ ಕ್ವಶನ್ ಪೇಪರ್ಗಳು, ಸ್ಟೇಟ್ ಪ್ರಿಪ್ರೇಟರಿ ಕ್ವಶನ್ ಪೇಪರ್ಗಳು ಆನ್ಸರ್ಸ್ಗಳಿರಬೇಕು. ಓಕೆ, ಓನ್ಲಿ not ಇದ್ರ ಜೊತೆ ಉತ್ತರಗಳು ಬೇಕು, ನೀವು ಓದಬೇಕಲ್ಲ. ಸೊ ಓದ್ಲಿಕ್ಕೆ ಏನು ಬರಬೇಕು? ಉತ್ತರಗಳಿದ್ರೇ ಕೆಲಸ ಆಗೋದು, ಬರೀ ಪ್ರಶ್ನೆಗಳಿದ್ರೆ ಕೆಲಸ ಆಗೋದಿಲ್ಲ. ಎಸ್, ಇನ್ನು ಫಸ್ಟ್ ನೋಡೋಣ ಗ್ರಾಮರ್. ಸೊ ಬಹಳ ಜನರು ನಮ್ಮ ಸ್ಟೂಡೆಂಟ್ಸ್ಗಳ ಔಟ್ ಆಫ್ ಔಟ್ ಎಲ್ಲಿ ಹೋಗ್ತದಪ್ಪ ಅಂದ್ರೆ ಸ್ವಲ್ಪ ಗ್ರಾಮರ್ ಪಾಯಿಂಟಲ್ಲಿ ಹೇಳ್ಬೋದು. ಅದು ವಿಶೇಷವಾಗಿ ಮೂರು ಏರಿಯಾಗಳಿದ್ದಾವೆ, ಒಂದು ಸಂಧಿ, ಇನ್ನೊಂದು ಸಮಾಸ, ಮೂರು ಕಾರಕ. ಇಲ್ಲಿ ಏನು ಮಾಡ್ತಾರಪ್ಪ ಅಂದರೆ ಹೆಚ್ಚಾನೆಚ್ಚು ವಿದ್ಯಾರ್ಥಿಗಳು ಪರಿಕಲ್ಪನೆಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೇ ಇದ್ದರೆ ಅದನ್ನೇನಾಗ್ತದೆ, ಅಂಕಗಳನ್ನು ಹೋಗ್ತವೆ. ಸೊ ಅದಕ್ಕಾಗಿ ಈ ಮೂರು ಏರಿಯಾ. ಸೊ ಭಾಳ ಈಸಿಯಾಗಿರ್ತಕ್ಕಂಥದ್ದು ಅಂದರೆ ಯಾವುದು? ಲಿಂಗ ಬರ್ತದೆ, ವಚನ ಬರ್ತದೆ, ವಿಲೋಮ ಶಬ್ದ ಬರ್ತದೆ, ಪ್ರೇರಣಾರ್ಥಕ ಕ್ರಿಯಾ ಬರ್ತದೆ, ಆಮೇಲೆ ವಿರಾಮ ಚಿಹ್ನೆ ಬರ್ತದೆ. ಓಕೆನಾ? ಸೊ ಎಷ್ಟಾಯಿತು? ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಸೊ ಟೋಟಲಿ ಎಂಟು ಎಮ್ ಸಿ ಕ್ಯೂಗಳನ್ನು ನೀವು ಇರ್ತದೆ. ಈ ಮೂರರಲ್ಲಿ ಕೂಡ ನೀವೇನು ಮಾಡಬೇಕಪ್ಪ ಅಂದರೆ ಚೆನ್ನಾಗಿ ಓದಬೇಕು. ಎಲ್ ಬಿ ಎದಲ್ಲಿನ ಎಲ್ಲ ಎಮ್ ಸಿ ಕ್ಯೂಗಳನ್ನು ಆಲ್ರೆಡಿ ಅವರೆಲ್ಲ ಏನು ಮಾಡಿದ್ದಾರೆ, ನಿಮಗೆ ಎಮ್ ಸಿ ಕ್ಯೂಗಳನ್ನು ಕೊಟ್ಟಿದ್ದಾರೆ. ಸೊ ಒಂದೆರಡು ಸಾರಿ ನೋಡ್ಕೊಡ್ರಿ. ಇದು ಓದ್ತೆ ಬರೀತಕ್ಕಂಥ ಟೈಮ್ ಅಲ್ಲ, ಯಾಕಂದರೆ ಈಗ ಬರೀ ನೀವು ಏನು ಮಾಡಬೇಕಾಗದ, ಸ್ಮಾರ್ಟ್ ವರ್ಕ್ ಮಾಡಬೇಕಾಗದ, only smart work, okay, no hard work. So ಅದಕ್ಕಾಗಿ ಫೋಕಸ್ ಮಾಡಿಕೊಂಡು ಸ್ವಲ್ಪ ಎಲ್ ಬಿ ಎದಲ್ಲಿನ ಉದಾಹರಣೆಗಳು ಮತ್ತು ಪುಸ್ತಕದಲ್ಲಿನ ಉದಾಹರಣೆಗಳು. ಓಕೆ, ಪುಸ್ತಕದಲ್ಲಿ ನಿಮ್ಮಲ್ಲಿ ಗ್ರಾಮರ್ಗಳಲ್ಲಿನೂ ಕೂಡ ಕೊಟ್ಟಿದ್ದಾರೆ, ಅಥವಾ ಪಾಠದ ಹಿಂದ್ಗಡೆ ಅಭ್ಯಾಸದಲ್ಲಿನೂ ಕೂಡ ಉದಾಹರಣೆಗಳಿದ್ದಾವೆ, ಸಂಧಿ, ಸಮಾಸ, ಅದನ್ನು ನೀವು ನೋಡಿಕೊಂಡ್ರೆ ಖಂಡಿತವಾಗಿ ಈ ಏರಿಯಾದಲ್ಲಿ ಅಂಕಗಳನ್ನು ತಗೊಳ್ತೀರಿ. ಮುಂದೆ ಬರ್ತೀನಿ, ಗದ್ಯ ಭಾಗ. ಸೊ ಗದ್ಯ ಭಾಗದಲ್ಲಿ ಭಾಳ ಈಸಿ ಆದ ಬಸಂತನ ಬಗ್ಗೆ ನಿಮಗೆ ಬಸಂತ ಬೇಕಾದರೆ ಬಸಂತ ಅಥವಾ ರಾಜ್ಕಿಶೋರ್ ಬೇಕಾದರೆ ರಾಜ್ಕಿಶೋರ್ ಅವರ ಬಗ್ಗೆ ಆರು ಸಾಲುಗಳನ್ನು ಬರಿಬೇಕು, ನಾಲ್ಕು ಅಂಕ ಫಿಕ್ಸ್. ಇನ್ನು ಒಂದು ಅಂಕದ ಪ್ರಶ್ನೆಗಳು ನಿಮಗೆಲ್ಲ ಗೊತ್ತಿದೆ. ಸೊ ಅದು ಬಂದುಬಿಟ್ಟು ಕಾಶ್ಮೀರಿ ಸೇಬ್ದಿಂದ ಬರ್ತದ, ಓಕೆ, ಮೇರಾ ಬಚ್ಪನ್ ಪಾಠದಿಂದ ಬರ್ತದ, ದುನಿಯಾ ಮೇ ಪಹಲಾ ಮಕಾನ್ ಪಾಠದಿಂದ ಬರ್ತದ, ಕರ್ನಾಟಕ ಸಂಪದ ಗದ್ಯ ಪಾಠದಿಂದ ಬರ್ತವೆ. ಓಕೆನಾ? ಇಷ್ಟು ನಾಲ್ಕು ಪಾಠಗಳನ್ನು ನೀವೇನು ಮಾಡಬೇಕಪ್ಪ ಅಂದರೆ ಗದ್ಯ ಭಾಗಗಳಿಗೆ ಚೆನ್ನಾಗಿ ನೋಡ್ಕೊಳ್ಬೇಕು. ಓಕೆ, ಕಾಶ್ಮೀರಿ ಸೇಬ್, ಮೇರಾ ಬಚ್ಪನ್, ಆಮೇಲೆ ಇದು ದುನಿಯಾ ಮೇ ಪಹಲಾ ಮಕಾನ್, ಇದು ಕರ್ನಾಟಕ ಸಂಪದ ಅಂತಕ್ಕಂಥದ್ದು. ಇಲ್ಲಿಂದ ಒಂದು ಅಂಕದ ಬರ್ತಾವ. ಸ್ವಲ್ಪ ಪಾಠದ ಒಳಗಡೆ ಇರ್ತಕ್ಕಂಥ ವಾಕ್ಯಗಳನ್ನು ಎಲ್ ಬಿ ಕ್ವಶನ್ಸ್ಗಳನ್ನು ನೋಡ್ಕೊಡ್ರಿ. ಇನ್ನು ಮೇನ್ಲಿ ತ್ರೀ ಮಾರ್ಕ್ಸ್ ನಿಮಗೆ ಯೂಸ್ ಆಗ್ತಕ್ಕಂಥದ್ದು ಗಿಲ್ಲು ಪಾಠ, ಇಂಟರ್ನೆಟ್ ಕ್ರಾಂತಿ, ರೋಬೋಟ್ ಮತ್ತು ಕರ್ನಾಟಕ ಸಂಪದ. ಇಲ್ಲಿ ಆರಾಮಾಗಿ ಹನ್ನೆರಡು ಮಾರ್ಕ್ಸನ್ನು ನೀವೇನು ಮಾಡ್ತೀರಿ, ತೊಗೊಳ್ತೀರಿ. ಭಾಳ ಏನು ಓದೋದಿಲ್ಲ, ಮೂರು ಅಂಕಕ್ಕೆ ಕೇವಲ ನಾಲ್ಕರಿಂದ ಐದು ಸಾಲ ಬರೆದ್ರೆ ಸಾಕು, ನೀಟಾಗಿ ಬರೀರಿ. ಇನ್ನು ಟೂ ಮಾರ್ಕ್ಗೆ ನೋಡೋದಾದರೆ ಮೇರಾ ಬಚ್ಪನ್ ಪಾಠ, ಇಮಾನ್ದಾರೋಕೆ ಸಮ್ಮೇಳನ ಮೇ ಮತ್ತು ಬಾಲಶಕ್ತಿ, ಇವೆಲ್ಲ ಮೂರು ಏನಪ್ಪ ಅಂದರೆ ಎರಡು ಅಂಕಕ್ಕೆ ಬರ್ತಕ್ಕಂಥ ಪಾಠ. It means ಎರಡರಿಂದ ಮೂರು ಸಾಲುಗಳಲ್ಲಿ ನೀವು ಉತ್ತರವನ್ನು ಕೊಡ್ತಕ್ಕಂಥ ಬಯಸ್ತಕ್ಕಂಥ ಪ್ರಶ್ನೆಗಳಿದಾವೆ. ಆಲ್ರೆಡಿ ಎಲ್ ಬಿ ಎದ ಎಲ್ಲ ಕ್ವಶನ್ಸ್ ಇದಾವೆ, ಅದನ್ನು ಸ್ವಲ್ಪ ನೋಡ್ಕೊಡ್ರಿ. ಮಾಡೆಲ್ ಕ್ವಶನ್ ಪೇಪರ್ದಲ್ಲಿನ ಪ್ರಶ್ನೆಗಳೇ ಬರ್ತಾ ಇದ್ದಾವೆ, ಅದನ್ನು ನೋಡ್ಕೊಡ್ರಿ. ಇನ್ನು ಪೂರಕ ಪಾಠ ನೋಡೋದಾದರೆ ಶನಿ ಸಬ್ಸೆ ಸುಂದರ್ಗ್ರಹ, ಸತ್ಯಕಿ ಮಹಿಮಾ ಎರಡು ಓದಿದ್ರೆ ಸಾಕು. ನಾಗರಿಕ ಕರ್ತವ್ಯ ಓದದೇ ಇದ್ರೂ ಕೂಡ ನಡೀತದೆ, ಯಾಕಂದರೆ ಶನಿ ಕಂಪಲ್ಸರಿ ಕ್ವಶನ್ ಅದ. ಸತ್ಯಕಿ ಮಹಿಮಾ ಮತ್ತು ನಾಗರಿಕ ಕರ್ತವ್ಯದಲ್ಲಿ ಚಾಯ್ಸಿಂಗ್ ಇರ್ತದೆ. ಸೊ ಹೀಗಾಗಿ ನೀವೇನು ಮಾಡ್ಬೋದು, ಇಲ್ಲಿ ಆರಾಮಾಗಿ ಮಾರ್ಕ್ಸ್ಗಳನ್ನು ತೊಗೊಳ್ಬೋದು. ಇಷ್ಟು ಗದ್ಯ ಭಾಗವನ್ನು ಏರಿಯಾವನ್ನು ಪ್ರಿಪೇರ್ ಮಾಡ್ಕೊಡ್ರಿ. ಒಂದು ಅಂಕದ ಪ್ರಶ್ನೆಗಳು ವಿಶೇಷವಾಗಿ ನಿಮ್ಗೆ ಅನುರೂಪತಾ ಪ್ರಶ್ನೆಗಳು ಭಾಳ ಕನ್ಫ್ಯೂಸ್ ಆಗ್ತವೆ, ಒಟ್ಟೆ ಕನ್ಫ್ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ. ಚೆನ್ನಾಗಿ ಓದಿ ಆ ಜೋಡಿಗಳನ್ನು ಅರ್ಥಗ್ರಹಿಕೆಯನ್ನು ಮಾಡ್ಕೊಳ್ತಕ್ಕಂಥದ್ದನ್ನು ಕಲ್ಕೊಡ್ರಿ. ಸಂಬಂಧಗಳನ್ನ ಹೇಗೆ ಕೊಟ್ಟಿದ್ದಾರೆ. ಸೊ ಮೊನ್ನೆ ಒಂದು ಪ್ರಶ್ನೆನೂ ಕೂಡ ನಿಮಗೆ ಕೊಟ್ಟಿದ್ರು, ಶಂಸುದ್ದೀನ್ ಚಚೇರೆಬಾಯಿ ಆದರೆ ಅಹಮದ್ ಜಲಾಲುದ್ದೀನ್ ಯಾರು ಅಂತ ಕೇಳಿದರು. ಅಂತರಂಗ ಮಿತ್ರ ಬರ್ತದ, ಜೀಜಾ ಬರ್ತದ, ಓಕೆ, ಜೋರಾಕೆ ಪತಿ ಬರ್ತದ. ಸೊ ಈ ಥರನಾಗಿರ್ತಕ್ಕಂಥದ್ದು ಸಹ ಸಂಬಂಧಗಳನ್ನು ನೀವೇನು ಮಾಡಬೇಕಪ್ಪ ಅಂದರೆ ನೋಡಬೇಕು. ಸೊ ಅದಕ್ಕಾಗಿ ಎಲ್ಲ ಜೋಡಿಗಳನ್ನು ನೀವೇನು ಮಾಡ್ಯಪ್ಪ ಅಂದರೆ ಒಂದಿಷ್ಟು ಕಣ್ಣಾಸ್ತಕ್ಕಂಥ ಕೆಲಸವನ್ನು ಮಾಡಿ ಗದ್ಯ ಭಾಗ ಆರಾಮಾಗಿ ಸ್ಕೋರ್ ಮಾಡ್ಕೋತೀರಿ. ಪದ್ಯ ಭಾಗದಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ ಅಸಫಲತ ಏಕ ಚುನೌತಿ ನಾಲ್ಕಕ್ಕೆ ನಾಲ್ಕು ಅಂಕ ಬರ್ತದೆ. ಓಕೆ, ಮಾತೃಭೂಮಿ ಪದ್ಯ, ಸಮಯಕ್ಕೆ ಪಹಚಾನ್ ಫಿಕ್ಸ್ ಆಗಿ ಬರ್ತಕ್ಕಂಥ ಪ್ರಶ್ನೆಗಳು. ತುಳಸಿಕೆ ದೋಹೆದಲ್ಲಿ ಮೂರು, ಒಂದು, ಮೂರು, ಐದು ಮೋಸ್ಟ್ ಇಂಪಾರ್ಟೆಂಟ್ ಇವೇ ಬರ್ತಾ ಇದ್ದಾವೆ, ಚೆನ್ನಾಗಿ ನೋಡ್ಕೊಡ್ರಿ. ಇನ್ನು ಅಭಿನವ್ ಮನುಷ್ಯ ಮತ್ತು ಸೂರ್ಯಶ್ಯಾಮದಿಂದ ಟೂ ಮಾರ್ಕ್ಸ್ ಆಗಿರ್ತಕ್ಕಂಥ ಸಿಂಪಲ್ ಕ್ವಶನ್ಸ್ಗಳು ಬರ್ತಾವೆ. ಇನ್ನು ಇಲ್ಲಿ ಒಂದು ಅಂಕದಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳನ್ನು ನಿಮಗೆ ನೋಡೋದಾದರೆ ಅಭಿನವ ಮನುಷ್ಯ, ಓಕೆ, ತುಳಸಿ ಕೆ ದೋಹೆ, ಆಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಸೂರಶ್ಯಾಮ. ಈ ಮೂರು ಪಾಠದಲ್ಲಿ ನಿಮಗೆ ಒಂದು ಅಂಕದ ಪ್ರಶ್ನೆಗಳು ಬರ್ತಾವೆ. ಅಭಿನವ ಮನುಷ್ಯ, ತುಳಸಿ ಕೆ ದೋಹೆ, ಸೂರಶ್ಯಾಮ ಒಂದು ಅಂಕ. ಅದು ಅನುರೂಪತದಲ್ಲಾದರೂ ಬರ್ಬೋದು ಅಥವಾ ಒಂದು ವಾಕ್ಯದಲ್ಲಿನೂ ಕೂಡ ಬರ್ಬೋದು. ಸ್ವಲ್ಪ ನಿಮ್ಗೆ ಇಲ್ಲೇ ಕನ್ಫ್ಯೂಸ್ ಆಗ್ತಾವೆ ಈ ಪ್ರಶ್ನೆಗಳನ್ನು. ಅದನ್ನು ನೀವು ಒಟ್ಟೆ ಏನು ಮಾಡಿರಿ, ಎಲ್ ಬಿಗಳನ್ನು ನೋಡ್ಕೊಡ್ರಿ ಮತ್ತು ನೀವು ಹೊಸ ಕ್ವಶನ್ಸ್ಗಳನ್ನ ಕ್ರಿಯೇಟ್ ಮಾಡ್ಕೊಡ್ರಿ. Last one five year P Y ಕ್ಯೂಗಳನ್ನು ನೋಡ್ಕೊಡ್ರಿ. Last ಐದು ವರ್ಷದ ಪಿ ವೈ ಕ್ಯೂಗಳನ್ನು, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನು ನೋಡಿದರೆ ಸೊ ಖಂಡಿತವಾಗಿ ನಿಮಗೆ ಅರ್ಥ ಆಗ್ತದೆ ಯಾವ ಥರನಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಂತ. ಇನ್ನು ರಚನಾ ವಿಭಾಗದಲ್ಲಿ ಬರೋದಾದರೆ ಗದ್ಯ ಭಾಗ ಓದಿ ಉತ್ತರಗಳನ್ನು ಕೊಡೋದು ನಾಲ್ಕು ಅಂಕ ಇರ್ತದೆ, ಭಾಳ ಈಸಿ ಇರ್ತದೆ. ಕಂಟಿನ್ಯೂಸ್ ಆಲ್ಮೋಸ್ಟ್ ಸೆಂಟೆನ್ಸ್ಗಳು ಇರ್ತಾವೆ. ಪ್ರಶ್ನೆಗಳನ್ನು ನೋಡಿ ಪ್ರಶ್ನೆಯಲ್ಲಿನ ಶಬ್ದಗಳು ಪ್ಯಾರಾಗ್ರಾಫಲ್ಲಿ ಎಲ್ಲಿ ಬರ್ತಾವೆ ಅನ್ನೋದನ್ನು ಕಂಪ್ಲೀಟ್ ಆಗಿರ್ತಕ್ಕಂಥ ಹಿಂದಿನ ಫುಲ್ ಸ್ಟಾಪ್ದಿಂದ ಮುಂದಿನ ಫುಲ್ ಸ್ಟಾಪ್ ತನಕ ಬರೆದ್ರೂ ಕೂಡ ಮಾರ್ಕ್ಸ್ಗಳನ್ನು ಕೊಡ್ತಾರೆ. ಇನ್ನು ಕನ್ನಡಕ್ಕೆ ಅನುವಾದ ಮಾಡ್ತಕ್ಕಂಥದ್ದು ಗದ್ಯ ಭಾಗ ಇರ್ತದೆ. ಆಮೇಲೆ ಪೂರಕ ಪಾಠಗಳನ್ನು ಕೂಡ ಕೊಡ್ಬೋದು. ಒಂದು ಮೂರು ಕಂಟಿನ್ಯೂ ಸಾಲು ಇರ್ತದೆ. ವಿಶೇಷವಾಗಿ ಗಿಲ್ಲು, ಮೇರಾ ಬಚ್ಪನ್, ಕರ್ನಾಟಕ ಸಂಪದ, ಶನಿ ಸಬ್ಸೆ ಸುಂದರ್ ಗ್ರಹ, ಸತ್ಯಕಿ ಮಹಿಮಾ, ನಾಗರಿಕ ಕರ್ತವ್ಯ. ಇಲ್ಲಿಂದ ಸಿಂಪಲ್ ಮೂರು ಸೆಂಟೆನ್ಸ್ಗಳು ಇರ್ತಾವೆ. ಆರಾಮಾಗಿ ನೀವೇನು ಮಾಡ್ಬೋದು, ಅರ್ಥ ಕೆಡದಂತೆ ಅದರ ಕಾಲ, ಲಿಂಗ, ವಚನ, ಲೇಖನ ಚಿಹ್ನೆಗಳನ್ನು ಗಮನಿಸಿ ಅನುವಾದವನ್ನು ಮಾಡಿ ಮೂರಕ್ಕೆ ಮೂರು ಅಂಕಗಳು ನಿಮಗೆ ಕೊಟ್ಟೆ ಕೊಡ್ತಾರೆ. ಇನ್ನು ಪ್ರಬಂಧದಲ್ಲಿ ಇಂಟರ್ನೆಟ್ ಆಗಿರ್ಬೋದು, ಜನಸಂಖ್ಯೆ ಆಗಿರ್ಬೋದು ಮತ್ತು ಕರ್ನಾಟಕಕ್ಕೆ ಮಹಾನತ, ಇವು ಫಿಕ್ಸ್ ಆಗಿ ಬರ್ತಕ್ಕಂಥ ಒಂದು ಪಠ್ಯಾಧಾರಿತವಾದ ನಿಬಂಧಗಳು. ಇಂಟರ್ನೆಟ್, ಜನಸಂಖ್ಯಾ, ಕರ್ನಾಟಕಕ್ಕೆ ಮಹಾನತ, ಒಂದು ಚುಟ್ಟಿ ಪತ್ರವನ್ನು ನೋಡ್ಕೊಡ್ರಿ ಸಾಕು. ಇಷ್ಟು ನೋಡಿಕೊಂಡ್ರೆ ಆಲ್ಮೋಸ್ಟ್ ಅಲ್ಲಿ ನೀವು ಏಯ್ಟಿ ಮಾರ್ಕ್ಸ್ಗೆ ಏನು ಮಾಡಬೇಕಾಗಿತ್ತು ಅನ್ನೋದು ನಾನೆಲ್ಲ ಕೊಟ್ಟಿದ್ದೀನಿ. ಬಟ್ ಲಾಸ್ಟ್ ನೆನಪಿರಲಿ ಫ್ರೆಂಡ್ಸ್, ಬರವಣಿಗೆ ಚೆನ್ನಾಗಿರಲಿ. ಹಿಂದಿಯಲ್ಲಿ ನೀವು ಏನು ಮಾಡಬೇಕಪ್ಪ ಅಂದರೆ ಥರ್ಡ್ ಲ್ಯಾಂಗ್ವೇಜ್ ಅದ ಅಂತ ಅದನ್ನು ನೆಗ್ಲಿಜೆನ್ಸಿ ಮಾಡ್ಲಿಕ್ಕೆ ಹೋಗಬೇಡಿ. ವಿಶೇಷವಾಗಿ ಮಾತ್ರ ಆಗಿರ್ಬೋದು, ಒತ್ತಕ್ಷರ ಆಗಿರ್ಬೋದು, ಆಮೇಲೆ ವಾಕ್ಯ ಪೂರ್ಣತೆ ಆಗಿರ್ಬೋದು. ಓಕೆ, ವಾಕ್ಯಗಳು ಮೀನಿಂಗ್ಫುಲ್ ಆಗಿರಬೇಕು. ಅಪೂರ್ಣ ವಾಕ್ಯಗಳನ್ನು ನೀವು ಅಸ್ಪಷ್ಟ ಅಸಂಬದ್ಧ ವಾಕ್ಯಗಳನ್ನು ಬರೆದ್ರೆ ಅಂಕಗಳನ್ನು ಕೊಡೋದಿಲ್ಲ. ಅದಕ್ಕಾಗಿ ಸ್ವಲ್ಪ ಮೀನಿಂಗ್ ಸೆಂಟೆನ್ಸ್ಗಳನ್ನ ಫಾರ್ಮೇಷನ್ ಮಾಡ್ಕೊಂಡು ನೋಡ್ಕೊಡ್ರಿ. ಅವಶ್ಯವಿದ್ದಷ್ಟು ಮಾತ್ರ ಬರೀರಿ. ಅವರು ಎರಡು ಮೂರು ವಾಕ್ಯ ಅಂತಂದರೆ ಎರಡು ಮೂರು ವಾಕ್ಯ ಅಷ್ಟೇ ಬರೀರಿ. ಪಾಂಚ ವಾಕ್ಯ ಅಂದರೆ ಪಾಂಚ ವಾಕ್ಯ ಅಷ್ಟೇ ಬರೀರಿ. ಬಾರಸೆ ಪಂದ್ರ ವಾಕ್ಯ ಮೇ ಪ್ರಬಂಧ ಲಿಖಿ ಅಂದರೆ ಇಷ್ಟೇ ಬರೀರಿ. ಓಕೆ, ಅದ್ರ ಮೇಲೆ ಎರಡು ಮೂರು ವಾಕ್ಯಕ್ಕೆ ಎಂಟು ಸಾಲು, ಇದಕ್ಕೊಂದು ಹನ್ನೆರಡು ಸಾಲು, ಇದು ಒಂದು ಮೂರು ಪೇಜ್ ಬರೆಯಕ್ಕೆ ಹೋಗ್ಬೇಡ, ಮುಂದಿನಕ್ಕೂ ಟೈಮು ಸಾಲೋದಿಲ್ಲ. ಅದಕ್ಕಾಗಿ ಅವಶ್ಯವಿದ್ದಷ್ಟು ಬರೀರಿ. ಸಮಯ ನಿರ್ವಹಣೆ ತುಂಬ ಮುಖ್ಯ. ಪ್ರತಿಯೊಂದಕ್ಕೂ ನೀವು ಏನು ಮಾಡಬೇಕಪ್ಪ ಅಂತಂದ್ರೆ ಒಂದು ತ್ರೀ ಅವರ್ ಪೇಪರಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕು. ಎಂಟು ಎಮ್ ಸಿ ಕ್ಯೂಗೆ ನನಗೆ ಐದು ನಿಮಿಷ ಸಾಕು, ನಾಲ್ಕು ಅನುರೂಪತೆಗೆ ಎರಡರಿಂದ ಮೂರು ನಿಮಿಷ ಸಾಕು, ಒಂದು ವಾಕ್ಯಕ್ಕೆ ನಾಲ್ಕು ನಿಮಿಷ ಸಾಕು, ಎರಡು ಅಂಕಕ್ಕೆ ನಲ್ವತ್ತು ನಿಮಿಷ ಅಥವಾ ಮೂರು ಅಂಕಕ್ಕೆ ಒಂದು ಗಂಟೆ, ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಒಂದು ನಲ್ವತ್ತು ನಿಮಿಷ. ಈ ಥರ ನೀವು ಪ್ರತಿಯೊಂದಕ್ಕೆ ಏನು ಮಾಡಬೇಕಪ್ಪ ಅಂತಂದ್ರೆ ಪ್ರತಿ ಪ್ರಶ್ನೆವಾರು ಟೈಮ್ಗಳನ್ನು ಸೆಟ್ ಮಾಡ್ಕೋಬೇಕು. ಅದೇ ಥರ ಅಭ್ಯಾಸಗಳನ್ನು ನೀವು ಮಾಡಿಕೊಂಡ್ರೆ ಖಂಡಿತವಾಗಿ ನಿಮಗೆ ಟೈಮ್ ಉಳಿತದೆ. ಲಾಸ್ಟ್ ಹದಿನೈದು ನಿಮಿಷ ಉಳಿಯುವ ಹಾಗೆ ನೀವು ಟೈಮ್ ಸೆಟ್ಟನ್ನು ಮಾಡ್ಕೋಬೇಕು. ಒಂದ್ಸರಿ ರಿವ್ಯೂ ಮಾಡಲೇಬೇಕು. ಲಾಸ್ಟ್ ಆನ್ಸರ್ ಪೇಪರನ್ನು ಚೆನ್ನಾಗಿ ನೀವು ಅದನ್ನು ಇನ್ನೊಂದ್ಸರಿ ರಿವ್ಯೂ ನೋಡ್ಕೋಬೇಕು. ಮೇನ್ ಮೇನ್ ಶಬ್ದದ ಕೆಳಗೆ ಅಂಡರ್ಲೈನ್ ಹಾಕೋಬೇಕು. ಪ್ಯಾರಾಗ್ರಾಫಲ್ಲಿ ಬರೀರಿ ಹಿಂದಿ. ಓಕೆ, ಬುಲೆಟ್ ಪಾಯಿಂಟ್ಸ್ ಹಾಕಿ ಬರ್ಲಿಕ್ಕೆ ಹೋಗಬೇಡಿ, ಸ್ಟಾರ್ ಸ್ಟಾರ್ ಮಾರ್ಕ್ ಹಾಕಿ ಪ್ಯಾರಾಗ್ರಾಫ್ ಆಗಿ ನೀಟಾಗಿ ಟೂ ಮಾರ್ಕರ್ಗೆ ಒಂದು ತ್ರೀ ಸಾಲು. ಓಕೆ, ಆಮೇಲೆ ಮೂರು ಅಂಕಗಳಿಗೆ ಒಂದು ಐದರಿಂದ ಆರು ಸಾಲುಗಳನ್ನು ನೀಟಾಗಿ ಬರೀರಿ. ಓಕೆ, ಇನ್ನು ಮುಂದೆ ಪ್ರಶ್ನೆ ಚೆನ್ನಾಗಿ ಓದಿಕೊಳ್ಳಿ. ಎಲ್ಲರಿಗೂ ನಾವು ಹೇಳ್ತಕ್ಕಂಥದ್ದು ಇದೆ. ಯಾಕಂದ್ರೆ ಭಾಳ ಜನ ಹುಡುಗರು ಮಾರ್ಕ್ಸ್ ಎಲ್ಲಿ ಹೋಗ್ತಾವಪ್ಪ ಅಂದ್ರೆ ಪ್ರಶ್ನೆನೇ ಅರ್ಥ ಮಾಡಿಕೊಳ್ಳೋದಿಲ್ಲ. ಮೊನ್ನೆ ಒಂದು ಸೆಕೆಂಡ್ ಸ್ಟೇಟ್ ಪ್ರಿಪ್ರೇಟರಿಗೆ ಒಂದು ಕ್ವಶನ್ ಕೇಳಿದರು, ಕಲೆಕ್ಟರ್ ಸಾಬ್ ಜಿ ಕಲೆಕ್ಟರ್ ಸಾಹಬ್ ಬಚ್ಚೋಕಿ ಪ್ರಶಂಸಾ ಕ್ಯೂ ಕಿ ಅಂತ ಕೇಳಿದ್ದಾರೆ, ಯಾಕೆ ಮಾಡಿದ್ದಾರೆ ಅಂತ ಕೇಳಿದರು, ಕ್ಯೂ ಕಿ ಅಂತ ಕೇಳಿದ್ದಾರೆ. ಎಲ್ಲರೂ ಏನು ಮಾಡಿದಾರಪ್ಪ ಅಂದ್ರೆ ಕಲೆಕ್ಟರ್ ಸಾಬ್ನೆ ಬಚ್ಚೋಕಿ ಪ್ರಶಂಸಾ ಮೇ ಕ್ಯಾ ಕಹಿ, ಅವ್ರು ಏನು ಹೇಳಿದರು ಅನ್ನೋದನ್ನು ಅದು ಬರೆದ, ಬಟ್ ಅದಕ್ಕೆ ಅದಕ್ಕೆ ಸಂಬಂಧನೇ ಇಲ್ಲ. ಸೊ ಆ ಕಾರಣಕ್ಕಾಗಿ ಪ್ರಶ್ನೆ ಚೆನ್ನಾಗಿ ಓದ್ಕೋಬೇಕು, ಪ್ರತಿ ಪ್ರಶ್ನೆಯನ್ನು ಟೂ ಟೈಮ್ಸ್ ಓದಬೇಕು. ಅದಕ್ಕೆ ಹೇಳಿದಾರೆ ಆತುರ ಬೇಡ, ನಿಧಾನವಾಗಿ ಪ್ರಶ್ನೆಯನ್ನು ಓದಿ ಅರ್ಥವನ್ನು ಮಾಡಿಕೊಳ್ಳಿ. ಅವಾಗ ನಿಮಗೆ ಏನಾಗ್ತದಪ್ಪ ಅಂದ್ರೆ ಕ್ಲಿಯರ್ ಗೊತ್ತಾಗ್ತದೆ, ಹೌದು ಇದೇ ಕೇಳಿದ್ದಾರೆ, ನಾನು ಇದೇ ಬರಿಬೇಕು ಅಂತ. ಅಸಂಬದ್ಧ ಉತ್ತರ ಆಗ್ತದೆ, ಇರ್ ಕಲೆಕ್ಟ್ ಆಗ್ತದೆ. ಸೊ ಹೀಗಾಗಿ ನಿಮ್ಗೆ ಅಂಕಗಳನ್ನು ಏನು ಮಾಡೋದಿಲ್ಲ ಫ್ರೆಂಡ್ಸ್, ಕೊಡೋದಿಲ್ಲ. ಆ ಕಾರಣಕ್ಕಾಗಿ ಇಷ್ಟೆಲ್ಲ ಪಾಯಿಂಟ್ಸ್ಗಳನ್ನು ನೋಡಿಕೊಂಡು ಸ್ವಲ್ಪ ಚೆನ್ನಾಗಿ ತಯಾರಿ ಮಾಡಿದ್ದೆ ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಭಾಳಷ್ಟು ಸ್ಕೋರಿಂಗ್ ಪ್ಯಾಕೇಜ್ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಇದ್ದಾವೆ, ಅವುಗಳ ಯೂಸನ್ನು ತಗೊಳ್ರಿ. ಸೊ ನಿಜಕ್ಕೂ ಕೂಡ ನಿಮಗೆ ಇದನ್ನು ಹೇಳಿರ್ತಕ್ಕಂಥ ಟಿಪ್ಸು ಟ್ರಿಕ್ಸು ಯೂಸ್ ಆತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಪಕ್ಕ ಹೈಪ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಅಂಟಿಲ್ ಟೇಕ್ ಕೇರ್, ಬಾಯ್, ಒಳ್ಳೆಯದಾಗಲಿ.